Krishna Kittur ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿಯ ಅಮೃತ ಮಹೋತ್ಸವ ಸಹಕಾರಿಗಳ ಪ್ರಗತಿಗೆ ದೂರದೃಷ್ಟಿ, ಬದ್ಧತೆ ಮತ್ತು ಪಾರದರ್ಶಕತೆ ಮುಖ್ಯ. ಲಕ್ಷ್ಮಣ್ ಸವದಿ. ಸಹಕಾರಿಗಳ ಪ್ರಗತಿಗೆ ದೂರದೃಷ್ಟಿ, ಬದ್ಧತೆ ಮತ್ತು ಪಾರದರ್ಶಕತೆ ಈ ಮೂರು ಅಂಶಗಳು ಪ್ರಮುಖವಾಗಿದ್ದು, ಸಂಘಗಳು ಎಷ್ಟು ಲಾಭದಲ್ಲಿವೆ ಎಂಬುದಕ್ಕಿಂತ ಎಷ್ಟು ಜನರಿಗೆ ಅದರಿಂದ ಲಾಭವಾಗಿದೆ ಎಂಬುದು ಮುಖ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಕೃಷ್ಣಾ ಕಿತ್ತೂರ್ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಲಾಭ ಸ್ವಲ್ಪ ಕಡಿಮೆಯಾದರೂ ಸಹ ಗ್ರಾಮದ ಪ್ರತಿಯೊಬ್ಬ ರೈತರಿಗೂ ಅದರಿಂದ ಬಹಳಷ್ಟು ಲಾಭವಾಗಿದ್ದು, ರೈತರ ಅಭಿವೃದ್ಧಿಗಾಗಿ ಶ್ರಮಿಸುತ್ತಾ ಅಮೃತ ಮಹೋತ್ಸವ ಆಚರಿಸಿಕೊಳ್ಳುತ್ತಿರುವ ಸಂಘವು ಶತಮಾನೋತ್ಸವವನ್ನು ಆಚರಿಸಿಕೊಳ್ಳಲಿ ಎಂದು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಅಭಿಪ್ರಾಯಪಟ್ಟಿದ್ದಾರೆ.
ಈ ಸಂಸ್ಥೆ ಬಹಳ ಉತ್ತಮ ರೀತಿಯಿಂದ ನಡೆಸಿಕೊಂಡು ಬೆಳೆಸಿಕೊಂಡು ಮುಂದಿನ ತಲೆಮಾರಿಗೆ ಈ ಸಂಸ್ಥೆಯನ್ನು ಕೊಂಡೊಯ್ಯಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ತಾವೆಲ್ಲರೂ ಕೂಡ ಬಹಳ 75 ವರ್ಷಗಳ ಕಾಲ ತಾವೆಲ್ಲರೂ ಕೂಡ ಊರಿನ ಹಿರಿಯರು, ಈ ಸಂಘದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಎಲ್ಲ ಸಿಬ್ಬಂದಿಯವರು ಬಹಳಷ್ಟು ಪ್ರಾಮಾಣಿಕತೆಯಿಂದ ಕಾರ್ಯವನ್ನು ನಿರ್ವಹಿಸುವುದರಿಂದ ಇವತ್ತು ಅಮೃತ ಮಹೋತ್ಸವವನ್ನು ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ಏನು ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಏನು ಹಿರಿಯರಾಗಿ ಹೋಗಿದ್ದಾರೆ, ಅವರೆಲ್ಲರಿಗೂ ಕೂಡ ನಾವು ಭಕ್ತಿಯ ನಮನಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋಣ. 4 ಘಟ್ಟ ಬರುತ್ತೆ, ವರ್ಷ, 50 ವರ್ಷ, 75 ವರ್ಷ, 100 ವರ್ಷ. ಬೆಳ್ಳಿ ಹಬ್ಬ, ಸುವರ್ಣ ಮಹೋತ್ಸವ, ಅಮೃತ ಮಹೋತ್ಸವ, ಶತಮಾನೋತ್ಸವ. 75 ಮೆಟ್ಟಿಲುಗಳನ್ನು ಹತ್ತಿ ಇವತ್ತು ನಿಂತಿದೆ. ಇವೆಲ್ಲವನ್ನು ಯಾಕೆ ನಾವು ಆಚರಣೆ ಮಾಡ್ತೀವಿ ಅಂದ್ರೆ, ಮೊದಲನೇದು ಬೆಳ್ಳಿ ಹಬ್ಬ ಆಚರಣೆ ಮಾಡ್ತೀವಿ. 25 ವರ್ಷದಲ್ಲಿ ನಾವು ಏನ್ ಮಾಡಿದೀವಿ, ಏನ್ ಮಾಡಬೇಕಾಗಿದೆ, ಮಾಡಿರ್ತಕ್ಕಂಥ ಅನೇಕ ಒಳ್ಳೆ ಕಾರ್ಯಗಳ ಬಗ್ಗೆ, ಆ ಕಾರ್ಯವನ್ನು ಮಾಡಿರ್ತಕ್ಕಂಥವರಿಗೆ ನಾವು ಬೆನ್ನು ಚಪ್ಪಿಸೋದ್ರ ಜೊತೆಗೆ ಮುಂದೂ ಕೂಡ ಈ ಸಂಸ್ಥೆಯನ್ನು ಉತ್ತಮ ರೀತಿಯಿಂದ ಒಯ್ಯಬೇಕು ಅಂತ ಹೇಳಿ ಅವರಿಗೆ ನಾವು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಮತ್ತು ಹಾರೈಸ್ತಕ್ಕಂಥದ್ದು. 75 ವರ್ಷಗಳ ಕಾಲ ಕೇವಲ ಆಡಳಿತ ಮಂಡಳಿ ಅಷ್ಟೇ ಅಲ್ಲ, ಸಿಬ್ಬಂದಿ ವರ್ಗದವರು ಅಷ್ಟೇ ಅಲ್ಲ, ಈ ಸಂಘದಲ್ಲಿ ಸದಸ್ಯರಾಗಿ ತಮ್ಮ ಪ್ರಾಮಾಣಿಕತೆಯಿಂದ ಈ ಸಂಸ್ಥೆಗೆ ಒಳ್ಳೆಯದನ್ನ ಬಯಸಿ ಒಳ್ಳೇದಾಗಲಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಈ ಸಂಸ್ಥೆ ಜೊತೆಗೆ ನಡ್ಕೊಂಡು ಬಂದಿರತಕ್ಕಂಥ ಎಲ್ಲ ಸದಸ್ಯರು ಕೂಡ ಅದಕ್ಕೆ ಕಾರಣೀಕರ್ತರು ಅಂತಕ್ಕಂಥದ್ದನ್ನ ನಾವು ಯಾರು ಕೂಡ ಮರಿಬಾರ್ದು.
ಅವರು ರವಿವಾರ ದಿನಾಂಕ 7ರಂದು ತಾಲೂಕಿನ ಕೃಷ್ಣಾ ಕಿತ್ತೂರು ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 75ನೇ ವರ್ಷದ ಅಮೃತ ಮಹೋತ್ಸವ ಹಾಗೂ ನೂತನ ಕಟ್ಟಡದ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು. ನಾನು ಈ ಹಿಂದೆ ಸಹಕಾರ ಸಚಿವನಾಗಿದ್ದಾಗ ವೈದ್ಯನಾಥನ ವರದಿಯನ್ನು ಜಾರಿಗೆ ತಂದು ರಾಜ್ಯದಲ್ಲಿ ಹಾನಿಯಲ್ಲಿರುವ ಕೃಷಿ ಪತ್ತಿನ ಸಹಕಾರಿ ಸಂಘಗಳನ್ನು ಪುನಶ್ಚೇತನಗೊಳಿಸಬೇಕೆಂಬ ಉದ್ದೇಶದಿಂದ ನಬಾರ್ಡ್ ಹಾಗೂ ರಾಜ್ಯ ಸರ್ಕಾರದಿಂದ ಸುಮಾರು 750 ಕೋಟಿ ರೂಪಾಯಿ ಹಣವನ್ನು ಸಂಘಗಳಿಗೆ ಹಂಚಿಕೆ ಮಾಡಿದ್ದು, ಇದರಿಂದ ಸುಮಾರು 4883 ಸಹಕಾರಿ ಸಂಘಗಳು ಪುನಶ್ಚೇತನಗೊಂಡಿವೆ ಎಂದರು. ಇದರಲ್ಲಿ ಅಥಣಿ ತಾಲೂಕಿಗೆ ಅತಿ ಹೆಚ್ಚು ಹಣ ಲಾಭವಾಗಿರುವುದು ಖುಷಿ ತಂದಿದೆ ಎಂದರು.
ಎಲ್ಲರ ಸಹಕಾರದಿಂದ ಇವತ್ತು 75 ವರ್ಷದಲ್ಲಿ ಬಂದು ನಿಂತಿದ್ದೀವಿ. 75 ವರ್ಷದ ನಮ್ಮ ಬಯಕೆ ಏನಪ್ಪಾ ಅಂತಂದ್ರೆ, ಇದನ್ನ ಶತಮಾನೋತ್ಸವ ಮಾಡುವಂತ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಸಂಸ್ಥೆ ಬೆಳಿಬೇಕು, ಬಹಳ ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಇದರಿಂದ ಉಪಯೋಗ ಆಗ್ಬೇಕು ಅಂತಕ್ಕಂಥ ಬಯಕೆಯನ್ನು ಇಟ್ಕೊಂಡು ಇದನ್ನ 75 ವರ್ಷ ಬಂದಿರತಕ್ಕಂಥ ತೇರನ್ನ ಇದನ್ನ 100 ವರ್ಷಕ್ಕೆ ಎಳಿಲಿಕ್ಕೆ ನಾವೆಲ್ಲರೂ ಸಜ್ಜಾಗಿ ನಿಂತಿದ್ದೀವಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಮನದಲ್ಲಿ ಆಲೋಚನೆ ಮಾಡಬೇಕು, ಸಂಕಲ್ಪ ಮಾಡಬೇಕು. ಆ ಸಂಕಲ್ಪ ಸಿದ್ಧಿ ಆಗ್ಬೇಕಾದ್ರೆ ದೂರದೃಷ್ಟಿ ಮತ್ತು ಬದ್ಧತೆ, ಪಾರದರ್ಶಕ, ಈ ಮೂರು ತತ್ವಗಳನ್ನು ಇಟ್ಕೊಂಡು ಹೋದಾಗ ಮಾತ್ರ ಇದು ಶತಮಾನೋತ್ಸವಕ್ಕೆ ಹೋಗ್ಲಿಕ್ಕೆ ಅದು ಸಾಧ್ಯ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಸಹಕಾರಿ ಕ್ಷೇತ್ರಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಇತಿಹಾಸ ಇದೆ. ವರ್ಷ ಆಯ್ತು. ಸ್ವಾತಂತ್ರ್ಯ ಸಿಗೋಕ್ಕಿಂತ ಪೂರ್ವದಲ್ಲಿ ಬ್ರಿಟಿಷರ ಆಳ್ವಿಕೆ ಇದ್ದಂಥ ಸಂದರ್ಭದಲ್ಲಿ ಕನಿಗಿನಾಳದಂತಕ್ಕಂಥ ಸಣ್ಣ ಕುಗ್ರಾಮದಲ್ಲಿ ಸಿದ್ದನಗೌಡ ಸಂದ್ರಮನಗೌಡ ಪಾಟೀಲ್ ಅಂತಕ್ಕಂಥವ್ರು ಈ ಸಹಕಾರಿ ಚಳವಳಿ ಒಂದು ಸಣ್ಣ ಬೀಜವನ್ನು ಹಾಕಿದ್ರು. 120 ವರ್ಷದ ಹಿಂದೆ ಹಾಕಿರ್ತಕ್ಕಂಥ ಬೀಜ ಮರವಾಗಿ ಇವತ್ತು ಬಹಳ ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ಇಡೀ ದೇಶಕ್ಕೆ ನೆರಳು ಕೊಡ್ತಕ್ಕಂಥ ಒಂದು ಮರ ಅದು ಯಾವುದಾಗಿದೆ ಅಂತಂದ್ರೆ ಅದು ಸಹಕಾರಿ ಚಳವಳಿಯಲ್ಲಿ ಹುಟ್ಟಿರ್ತಕ್ಕಂಥ ಮರ ಅಂತ ಹೇಳಿ ನಾವು ಆಲೋಚನೆ ಮಾಡಬೇಕಾಗ್ತದೆ.
ಸಹಕಾರಿ ಕ್ಷೇತ್ರದಲ್ಲಿ ಮಾಡದೇ ಇರತಕ್ಕಂಥ ಕಾರ್ಯಗಳಿಲ್ಲ. ಅದಕ್ಕೆ ಹಿರಿಯರು ಹೇಳ್ತಾರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಸಹಕಾರಿ ಕ್ಷೇತ್ರದಲ್ಲಿ ಮಾಡದೇ ಇರತಕ್ಕಂಥ ಕಾರ್ಯಗಳು ಇಲ್ಲ ಅಂತಕ್ಕಂಥ.
ಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರು ಹಾಗೂ ಕಾಗವಾಡ ಶಾಸಕರಾದ ರಾಜು ಕಾಗೆ ಮಾತನಾಡಿ, ಸಹಕಾರಿ ಚಳುವಳಿಗೆ 120 ವರ್ಷಗಳ ಇತಿಹಾಸವಿದ್ದು, ಸಹಕಾರಿ ಕ್ಷೇತ್ರ ದೇಶದ ಆರ್ಥಿಕ ಪ್ರಗತಿಗೆ ಸಾಕಷ್ಟು ಕೊಡುಗೆ ನೀಡಿದೆ. ದೇಶದಲ್ಲಿ ಸುಮಾರು 34 ಲಕ್ಷ ಕುಟುಂಬಗಳು 23,000 ಕೋಟಿ ರೂಪಾಯಿ ಬಡ್ಡಿ ರಹಿತ ಸಾಲ ಪಡೆದು ಈ ದೇಶದಲ್ಲಿ ಮೊಟ್ಟ ಮೊದಲ ರಾಜ್ಯ ಕರ್ನಾಟಕ ಎಂದರು.
ಅಮೃತ ಮಹೋತ್ಸವವನ್ನು ಆಚರಣೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಇದಕ್ಕೆ ಹಿಂದೆ ಬಹಳ ಶ್ರಮ ಬಲಿದಾನದಿಂದ ಇವತ್ತು ನಾವು ಇಲ್ಲಿ ಒಂದು ಸ್ವರ್ಣ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಹಕಾರ ರಂಗದಲ್ಲಿ ನಾನು ಹೆಚ್ಚಿಗೆ ಕೆಲಸನೂ ಮಾಡಿಲ್ಲ ಮತ್ತು ಹೆಚ್ಚಿಗೆ ನನ್ನ ಅನುಭವವೂ ಇಲ್ಲ. ಇಲ್ಲಿ ಹೆಚ್ಚಿಗೆ ಸರ್ಕಾರ ಭೀಷ್ಮ ಮತ್ತು ಸಹಕಾರ ಕ್ಷೇತ್ರದಲ್ಲಿ ಬೆಳೆದಂಥ ಲಕ್ಷ್ಮಣ ಸವದಿಯವರು 35-40 ವರ್ಷದಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕರಾಗಿ, ಸರ್ಕಾರ ಮಂತ್ರಿಗಳಾಗಿ ಇಡೀ ಭಾರತ ದೇಶದಲ್ಲಿನೇ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಬಡ್ಡಿ ರಹಿತವಾದಂಥ ಸಾಲನ್ನು ಯಾರಾದರೂ ಕೊಟ್ಟಿದ್ದಾದ್ರೆ ಅದು ನಮ್ಮ ಲಕ್ಷ್ಮಣ ಸವದಿ ಅವರು ಅಂತೇಳಿ ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಕಾರಣ, ನಮ್ಮ ಸರ್ಕಾರ ಇದ್ದಾಗ, BJP ಸರ್ಕಾರ ಇದ್ದಾಗ ಅವಾಗ ಒಂದು ವಿಶೇಷ ಅನುದಾನವನ್ನು ನಮ್ಮ ರೈತರಿಗೆ ಕೊಡುಗೆಯನ್ನು ಕೊಟ್ಟರು. ಇವತ್ತು ಅದು ಚಾಲ್ತಿಯಲ್ಲಿದೆ. ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲಿಯೂ ಇಲ್ಲ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ನಾವು ಬಡ್ಡಿ ರಹಿತ ಸಾಲವನ್ನು ವಿತರಣೆ ಮಾಡೋದು. ಸಹಕಾರ ಕ್ಷೇತ್ರದಲ್ಲಿಯೂ ನಮ್ಮದೇ ಆದಂಥ ಒಂದು ಛಾಪೆ, ಕರ್ನಾಟಕ ರಾಜ್ಯದಲ್ಲಿ ನಮ್ಮದೇ ಆದಂಥ ಒಂದು ವಿಶೇಷ ಸಹಕಾರ ರಂಗದಲ್ಲಿ ನಾವು ಬೆಳೆದಿದ್ದೀವಿ. ಇವತ್ತು ಮೊದಲು ನಾವು ಚಿಕ್ಕವರಿದ್ದಾಗ 50 ವರ್ಷದಿಂದ 60 ವರ್ಷದಿಂದ ರೈತರಿಗೆ ಆ ಸಂದರ್ಭದಲ್ಲಿ ಒಂದೆರಡು ಚೀಲ ಯೂರಿಯಾ, ಒಂದೆರಡು ಚೀಲ DAP, ಒಂದು 500 ರೂಪಾಯಿ ಸಾಲವನ್ನು ಈ ಸಂಘದಿಂದ ಕೊಡ್ತಾ ಇದ್ರು. ಅವಾಗ ಪರಿಸ್ಥಿತಿ ಆಯಾದಾಗ ಹಂಗೆ ಇತ್ತು. ಅದು ರೈತರಿಗೆ ಮಾದರಿಯಾಗಿ ಒಂದು ಸಹಾಯವಾಗಿ ಸಹಕಾರ ಸಂಘಗಳು ಬೆಳೆದು.
ದಿವ್ಯ ಸಾನ್ನಿಧ್ಯವನ್ನು ಕೃಷ್ಣಾ ಕಿತ್ತೂರ್ ಗುರುದೇವಾಶ್ರಮದ ಶ್ರೀ ಬಸವೇಶ್ವರ ಶ್ರೀಗಳು, ಗುಣದಾಳ್ ಕಲ್ಯಾಣ ಹಿರೇಮಠದ ಡಾಕ್ಟರ್ ವಿವೇಕಾನಂದ ಸ್ವಾಮಿಗಳು ವಹಿಸಿ ಆಶೀರ್ವಚನ ನೀಡಿದರು.
ಈ ತರನಾಗಿ ಕೆಲಸಗಳು ಮಾಡುತ್ತಾ ಅಲ್ಲಿರುವಂತಹ ಸೆಕ್ರೆಟರಿ ದುಡಿಯುವಂತಹ ಕೆಲಸ ಎಲ್ಲರೂ ಕೂಡ್ಕೊಂಡು ಈ ಸಂಸ್ಥೆಯನ್ನ ಬಹಳ ಸುಂದರವಾಗಿ ಬೆಳೆದಿದ್ದಾರೆ. ಅದಕ್ಕೆ ನಾವೇನು ಬಹಳ ಮಾತಾಡೋದು ಬೇಡ. ಈಗಾಗಲೇ ಅನೇಕ MLA ಅವರು ಹಾಗೂ ಎಲ್ಲ ತಮಗೆಲ್ಲರಿಗೂ ಕೂಡ್ಕೊಂಡು ಬಹಳ ಸುಂದರವಾದ ಮಾತನ್ನ ನನ್ನ ಎರಡು ಮಾತನ್ನ ಗುರುಪಾದ ಕಲ್ಪಿಸಿ ಮುಗಿಸ್ತಾ ಇದ್ದೀನಿ.
ಕೇವಲ 100 ಜನರಿದ್ರು ಅನ್ನುವಂತ ಮಾಹಿತಿಯನ್ನು ಕೊಡ್ತಾರೆ. 100 ಜನ ಇದ್ದಿರ್ತಕ್ಕಂಥ ಈ ಸಹಕಾರ ಸಂಘದ ಸದಸ್ಯರು ಇದೀಗ 1200 ಸಹಕಾರಿ ಬಂಡವಾಳವನ್ನು ಹೂಡುವುದರ ಮುಖಾಂತರವಾಗಿ ಈ ಸಂಘ ಇವತ್ತಿನ ದಿವಸ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿದೆ ಅಂತ ಅದಕ್ಕೆ ಕಾರಣ ತಮ್ಮೆಲ್ಲರ ಸಹಕಾರ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಒಂದು ಸಹಕಾರಿ ಸಂಘ ಅಂತಂದ್ರೆ ಈಗ ಮನ್ಯಾಗ 4 ಮಂದಿ ಇದೀವಿ ಅಂತಂದ್ರೆ 4 ತಲೆ ತಲೆ ಕೂಡ ಆಗ್ತಿರಂಗಿಲ್ಲ. ಮನ್ಯಾಗ 4 ಮಂದಿ 4 ತಲೆ ಬೇರೆ ಬೇರೆ ಆಗಿರ್ತಾವ. ಅದಕ್ಕೊಂದು ಸಂಘ ಅನ್ನುವಂಥದ್ದು ಮುಖ್ಯವಾಗಿ ಬೆಳಿಬೇಕಾಗ್ತದೆ. ಸಂಘ ತೇಜೋ ಬಲಾಬಲಂ. ಒಂದು ಸಂಘದೊಳಗೆ ಎಲ್ಲರೂ ಕೂಡಿ ನಡೆದಾಗ ಮಾತ್ರ ಒಂದು ಕಾರ್ಯ ಯಶಸ್ವಿ ಆಗ್ತದೆ.
ಅಮೃತ ಮಹೋತ್ಸವದ ಅಂಗವಾಗಿ ಸಹಕಾರಿಯ ನೂತನವಾಗಿ ಕಚೇರಿಯನ್ನು ಲಕ್ಷ್ಮಣ್ ಸವದಿ, ರಾಜು ಕಾಗೆ ಸೇರಿ ಗಣ್ಯರು ಉದ್ಘಾಟಿಸಿದರು. ಇದಕ್ಕೂ ಮೊದಲು ನೂತನ ಕಟ್ಟಡದಲ್ಲಿ ವಿಧಿವಿಧಾನಗಳ ಪ್ರಕಾರ ಪೂಜಾ ಕಾರ್ಯಕ್ರಮಗಳು ಸಂಪನ್ನಗೊಂಡಿದ್ದವು. ನಂತರ ನಡೆದ ಸಮಾರಂಭವನ್ನು ಗಣ್ಯರು ದೀಪ ಬೆಳಗಿಸಿ ಚಾಲನೆ ನೀಡಿದರು.
ಬಳಿಕ ರೈತ ಗೀತೆ, ಸ್ವಾಗತ ಗೀತೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಅದಾದ ನಂತರ ಆಗಮಿಸಿದ್ದ ಗಣ್ಯರನ್ನು ಸನ್ಮಾನಿಸಲಾಯಿತು. ಶ್ರೀಶೈಲ್ ಯಡಹಳ್ಳಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ದಿಗ್ಗಜರು ಅವರೆಲ್ಲರೂ ಏನು ಕಾಯ್ದೆ ಕಾನೂನು, ಜಿಲ್ಲಾ ಸಹಕಾರ ಶಿಕ್ಷಕ, ಸೊ ಅಂತ ಕಾಯ್ದೆ ಕಾನೂನುಗಳು ಮಾಡುವಂತಹ ದಿಗ್ಗಜರು ನಮ್ಮ ಮುಂದ್ಗಡೆ ಇದ್ದಾರೆ. ಆದ್ರೆ ಈ ಸಂಘದ ಒಂದು ಕಟ್ಟಡವನ್ನ ನೋಡಿದಾಗ ನಿನ್ನೆ ಗುರು ಸರ್ ಅವರು ನನಗೆ ಅದ್ರದ್ದು ವಿಡಿಯೋ ಕಳಿಸಿದ್ರು, ನೋಡಿ ಬಹಳ ಖುಷಿ ಆಯ್ತು.
ಸಭೆಯ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷ ಸುಭಾಷ್ ಪಾಟೀಲ್ ವಹಿಸಿದ್ದರು. ಅತಿಥಿಗಳಾಗಿ ಡಿಸಿಸಿ ಬ್ಯಾಂಕಿನ ತಾಲೂಕಾ ನಿಯಂತ್ರಣಾಧಿಕಾರಿ ಶಂಕರ್ ನಂದೇಶ್ವರ್, ಅಧಿಕಾರಿಗಳಾದ ಶ್ರೀಶೈಲ್ ಯಡಹಳ್ಳಿ, ಸಂಜಯ್ ಗುಮ್ತಾಜ್, ಕೃಷ್ಣಾ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷ ಶಂಕರ್ ವಾಗ್ಮೋಡೆ, ನಿರ್ದೇಶಕರಾದ ವಿಶ್ವನಾಥ್ ಪಾಟೀಲ್, ಸೌರಭ್ ಪಾಟೀಲ್, ಶ್ರೀಶೈಲ್ ನಾಯಿಕ್, ಅರಣ್ಯಾಧಿಕಾರಿ ರಾಕೇಶ್ ಅರ್ಜುನ್ವಾಡ್, ಸಂಘದ ಉಪಾಧ್ಯಕ್ಷೆ ಪಾರ್ವತಿ ಮಂಟೂರ್, ನಿರ್ದೇಶಕರಾದ ವಿಶ್ವನಾಥ್ ಪಾಟೀಲ್, ಅಣ್ಣಾಸಾಬ್ ಪಾಟೀಲ್, ಅಪ್ಪಾಸಾಬ್ ಕರಬಸನವರ್, ಶ್ರೀಶೈಲ್ ತ್ರಿಖಾನಿ, ಕಾಶಿಬಾಯಿ ಮೊಕಾಶಿ, ಮುನೀರ್ ಅಲಾಸೆ, ಸದಾಶಿವ್ ಶೇಗುನ್ಸಿ, ಗೋಪಾಲ್ ಕಾಂಬಳೆ, ಕಾಶಿನಾಥ್ ಕೋಳಿ, ಶೋಭಾ ಪಾಟೀಲ್, ಮುಖ್ಯ ಕಾರ್ಯನಿರ್ವಾಹಕ ಗುರುಪಾದ್ ಜತ್ತಿ ಸೇರಿದಂತೆ ಸಂಘದ ಎಲ್ಲ ಸದಸ್ಯರು, ಗ್ರಾಮಸ್ಥರು, ಸಹಕಾರಿ ಧುರೀಣರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈರಪ್ಪ ಜಂಬಗಿ ಸ್ವಾಗತಿಸಿದರು. ಶಿವಗೌಡ ಚೌಗ್ಲಾ ನಿರೂಪಿಸಿದರು. ವಿವೇಕ್ ಜತ್ತಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಕೃಷ್ಣಾ ಕಿತ್ತೂರಿನಿಂದ ಬಸವರಾಜ್ ತಾರ್ದಾಳೆ.